ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಬಿಸಿನೀರು ಕಸಬೇಡೆ ಅಮ್ಮ ನಾನು ಕುಚ್ಚೆ ಮಾಡಲಾರೆ, ಬಿಸಿನೀರು ಕಸಬೇಡೆ ಅಮ್ಮ ನಾನು ಬುಕ್ಕುಚ್ಚೆ ಮಾಡಲಾರೆ. ಬಿಸಿ ಮಮ್ಮು ಉಪ್ಪುಕಾಯಿ ಅಮ್ಮ ನಾನು ಉಣ್ಣಲಾರೆ, ಬಿಸಿ ಮಮ್ಮು ಉಪ್ಪುಕಾಯಿ ಅಮ್ಮ ನಾನು ಉಣ್ಣಲಾರೆ. ಉತ್ತೊತ್ತೆ ಹಣ್ಣು ಬೆಣ್ಣೆ ತಿನ್ನುತ್ತೇನೆ, ಉತ್ತೊತ್ತೆ ಹಣ್ಣು ಬೆಣ್ಣೆ ತಿನ್ನುತ್ತೇನೆ. ಬಿಸಿ ನೀರು ಕಸಬೇಡೆ ಅಮ್ಮ ನಾನು ಬುಕ್ಕುಚ್ಚೆ ಮಾಡಲಾರೆ, ಬಿಸಿ ನೀರು ಕಸಬೇಡೆ ಅಮ್ಮ ನಾನು ಬುಕ್ಕುಚ್ಚೆ ಮಾಡಲಾರೆ. ಬಿಸಿ ಮಮ್ಮು ಉಪ್ಪುಕಾಯಿ ಅಮ್ಮ ನಾನು ಉಣ್ಣಲಾರೆ, ಉತ್ತುತ್ತಿ ಹಣ್ಣು ಬೆಣ್ಣೆ ತಿನ್ನುತ್ತೇನೆ. ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಕಳ್ಳಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ, ಕಳ್ಳಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ. ಗಲ್ಲ ಕಚ್ಚಿ ಕಚ್ಚಿಯನ್ನ ಹಲ್ಲು ಬಾಯಿ ನೋಯುತ್ತಿದೆ, ಗಲ್ಲ ಕಚ್ಚಿ ಕಚ್ಚಿಯನ್ನ ಹಲ್ಲು ಬಾಯಿ ನೋಯುತ್ತಿದೆ. ವಲ್ಲಬೇರು ಗೋಪಿಯನ್ನ ಕೊಲ್ಲುತ್ತಾರೆ, ವಲ್ಲಬೇರು ಗೋಪಿಯನ್ನ ಕೊಲ್ಲುತ್ತಾರೆ. ಕಳ್ಳಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ, ಕಳ್ಳಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ. ಗಲ್ಲ ಕಚ್ಚಿ ಕಚ್ಚಿಯನ್ನ ಹಲ್ಲು ಬಾಯಿ ನೋಯುತ್ತಿದೆ, ಗಲ್ಲ ಕಚ್ಚಿ ಕಚ್ಚಿಯನ್ನ ಹಲ್ಲು ಬಾಯಿ ನೋಯುತ್ತಿದೆ. ವಲ್ಲಬೇರು ಗೋಪಿಯನ್ನ ಕೊಲ್ಲುತ್ತಾರೆ, ವಲ್ಲಬೇರು ಗೋಪಿಯನ್ನ ಕೊಲ್ಲುತ್ತಾರೆ. ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ನಕ್ಷತ್ರ ತಂದು ಕೂಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ, ನಕ್ಷತ್ರ ತಂದ ಕೂಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ. ಇಕ್ಷೀಸಿ ನಲಿವಂತ ಪುರಂದರ ವಿಠಲನ, ಇಕ್ಷೀಸಿ ನಲಿವಂತ ಪುರಂದರ ವಿಠಲನ ಒಂದು ಬಾರಿ ಮುದ್ದಾಡಿ ಚಂದ ನೋಡಿ, ಒಂದು ಬಾರಿ ಮುದ್ದಾಡಿ ಚಂದ ನೋಡಿ. ನಕ್ಷತ್ರ ತಂದು ಕೂಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ. ನಕ್ಷತ್ರ ತಂದ ಕೂಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ. ಇಕ್ಷೀಸಿ ನಲಿವಂತ ಪುರಂದರ ವಿಠಲನ ಒಂದು ಬಾರಿ ಮುದ್ದಾಡಿ ಚಂದ ನೋಡಿ, ಒಂದು ಬಾರಿ ಮುದ್ದಾಡಿ ಚಂದ ನೋಡಿ. ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಬಿಸಿ ನೀರು ಕಸಬೇಡೆ ಅಮ್ಮ ನಾನು ಗುಕ್ಕುಚ್ಛೆ ಮಾಡಲಾರೆ, ಬಿಸಿ ನೀರು ಕಸಬೇಡೆ ಅಮ್ಮ ನಾನು ಗುಕ್ಕುಚ್ಛೆ ಮಾಡಲಾರೆ. ಬಿಸಿ ಮಮ್ಮು ಉಪ್ಪುಕಾಯಿ ಅಮ್ಮ ನಾನು ಉಣ್ಣಲಾರೆ, ಬಿಸಿ ಮಮ್ಮು ಉಪ್ಪುಕಾಯಿ ಅಮ್ಮ ನಾನು ಉಣ್ಣಲಾರೆ. ಉತ್ತುತ್ತೆ ಹಣ್ಣು ಬೆಣ್ಣೆ ತಿನ್ನುತ್ತೇನೆ, ಉತ್ತುತ್ತೆ ಹಣ್ಣು ಬೆಣ್ಣೆ ತಿನ್ನುತ್ತೇನೆ. ಬಿಸಿ ನೀರು ಕಸಬೇಡೆ ಅಮ್ಮ ನಾನು ಬುಕ್ಕುಚ್ಚೆ ಮಾಡಲಾರೆ, ಬಿಸಿ ನೀರು ಕಸಬೇಡೆ ಅಮ್ಮ ನಾನು ಬುಕ್ಕುಚ್ಚೆ ಮಾಡಲಾರೆ. ಬಿಸಿ ಮಮ್ಮು ಉಪ್ಪುಕಾಯಿ ಅಮ್ಮ ನಾನು ಉಣ್ಣಲಾರೆ, ಉತ್ತುತ್ತೆ ಹಣ್ಣು ಬೆಣ್ಣೆ ತಿನ್ನುತ್ತೇನೆ. ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ಕಳ್ಳಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ. ಕಳ್ಳಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ. ಗಲ್ಲ ಕಚ್ಚಿ ಕಚ್ಚಿಯನ್ನ ಹಲ್ಲು ಬಾಯಿ ನೋಯುತ್ತಿದೆ, ಗಲ್ಲ ಕಚ್ಚಿ ಕಚ್ಚಿಯನ್ನ ಹಲ್ಲು ಬಾಯಿ ನೋಯುತ್ತಿದೆ. ವಲ್ಲಬೇರು ಗೋಪಿಯನ್ನ ಕೊಲ್ಲುತ್ತಾರೆ, ವಲ್ಲಬೇರು ಗೋಪಿಯನ್ನ ಕೊಲ್ಲುತ್ತಾರೆ. ಕಳ್ಳಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ. ಕಳ್ಳಕೃಷ್ಣ ಎನ್ನುತ್ತಾರೆ ಬಂದನೆಂದು ಬೇಗ ಬೇಗ ತಿನ್ನುತ್ತಾರೆ.
ಗಲ್ಲ ಕಚ್ಚಿ ಕಚ್ಚಿ ಎನ್ನ ಹಲ್ಲು ಬಾಯಿ ನೋಯುತ್ತಿದೆ, ಗಲ್ಲ ಕಚ್ಚಿ ಕಚ್ಚಿ ಎನ್ನ ಹಲ್ಲು ಬಾಯಿ ನೋಯುತ್ತಿದೆ. ವಲ್ಲಬೇರು ಗೋಪಿಯನ್ನ ಕೊಲ್ಲುತ್ತಾರೆ, ವಲ್ಲಬೇರು ಗೋಪಿಯನ್ನ ಕೊಲ್ಲುತ್ತಾರೆ. ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ. ನಕ್ಷತ್ರ ತಂದು ಕೂಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ. ನಕ್ಷತ್ರ ತಂದ ಕೂಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ. ಇಕ್ಷೀಸಿ ನಲಿವಂತ ಪುರಂದರ ವಿಠಲನ, ಇಕ್ಷೀಸಿ ನಲಿವಂತ ಪುರಂದರ ವಿಠಲನ ಒಂದು ಬಾರಿ ಮುದ್ದಾಡಿ ಚಂದ ನೋಡಿ, ಒಂದು ಬಾರಿ ಮುದ್ದಾಡಿ ಚಂದ ನೋಡಿ. ನಕ್ಷತ್ರ ತಂದು ಕೂಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ. ನಕ್ಷತ್ರ ತಂದ ಕೂಡೆ ಚಂದ್ರಮನ ಇತ್ತಿತ್ತ ಕರೆದುತ್ತಾರೆ. ಇಕ್ಷೀಸಿ ನಲಿವಂತ ಪುರಂದರ ವಿಠಲನ ಒಂದು ಬಾರಿ ಮುದ್ದಾಡಿ ಚಂದ ನೋಡಿ, ಒಂದು ಬಾರಿ ಮುದ್ದಾಡಿ ಚಂದ ನೋಡಿ. ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ, ಯಶೋದಯೇ ಅಮ್ಮ ಎನ್ನನು ಎತ್ತಿಕೊಳ್ಳಮ್ಮ.